ಅಲ್ಲ ಕಣ್ಮರಿಯ, ನೀರು ತಗೋಬತ್ತೀನಿ ಅಂದ್ಬಿಟ್ಟು ಹೋಗ್ಬಿಟ್ಟು ಹೊಸಿ ಹೊತ್ತಾಯ್ತಾ ನೀನು ಬರೋದು? ಏನು ಮಾಡ್ತಿದ್ಯಾ?
ಏ ಚೌರಿಗೆ ತಕೊಂಡು ತರಬೇಡ್ದ?
ಅಲ್ಲ, ಒಂಥರ ಸಾಪ್ಕಿದಿರಲ್ಲ ಯಾಕೆ ಅಷ್ಟೊತ್ತಿಂದನುವೇ? ಯಾಕ್ರಿ, ಯಾಕೊಂಥರ ಇದ್ದೀರಲ್ಲ?
ಏನೊಂಥರ ಇದ್ದಾನು? ಏ ಸುಮ್ಮನಿರು.
ಊಟ ಉಣ್ಬೇಕಾರೆ ಅದೇನೋ ಅದೇನೋ ಆಮೇಲೆ ಹೇಳ್ತೀನಿ ಅಂದಲ್ಲ, ಸುಮ್ಮನೆ ಆಗೋದ್ರಿ.
ಏನು ಹೇಳನವ ನಿನ್ನ ಮಗಳ್ದು?
ಅಯ್ಯ, ಅವಳು ಅವಳು ಯಾಕೆ ನೆನ್ಸ್ಕತ್ತಿದ್ದಿ ಈಗ? ಅವಳು ಯಾಕೆ ನೆನ್ಸ್ಕೊಂಡು ಆಡಕ್ಕೆ ಎಲ್ಸಿಲ್ವಾ? ಅವಳು ಮಗಳು ಅಂತ ಬೇರೆ ನೆನ್ಸ್ಕೋ.
ಅಯ್ಯೋ, ಅವಳು ನಾನು ಯಾಕವ ನೆನ್ಸ್ಕೊಳ್ಳನೆ? ನಾನು ಪಂಪ್ ಸೆಟ್ ತಾವು ನೀರು ನೀರು ತರಕ್ಕೆ ಅಂತ ಹೋಗ್ಲಿಲ್ವಾ? ಆಗ ಅವಳು ಹೋಯ್ತಾ ಇದ್ಲು ಗದ್ದೆ ತಪ್ಪು ಗದ್ದೆ ಅದಿ ಅದಲ್ಲ ಅಲ್ಲಿ ಗದ್ದೆ ದಾರಿ ಅರ್ಧಾರಿ ಅಲ್ಲಿ ನಡ್ಕೊ ಬರ್ತಾ ಇದ್ಲು. ಅತ್ತಿಂದ ನಾನು ಇತ್ತಿಂದ ಹೋಯ್ತಾ ಇದ್ದೆ. ಹ್ಞೂ, ನಾನು ಇದೇನಿದು ಯಸೋದೇನು ಕಾಣ್ತಾವ್ರಲ್ಲ ಅನ್ಕಂಡೆ. ಹಂಗೂ ಇಲ್ಲಿಗೆ ಯಾಕೆ ಬಂದವಳು ಗದ್ದೆ ಬೈಲ್ಗೆ ಅನ್ಕೊಂಡು ನಾನು ಸುಮ್ಮನೆ ಆದೆ. ಅತ್ತಿಂದ ಬರ್ತಾಯಿದ್ಲು ಸಾವಿತ್ರಕ್ಕಂತೂ ಆಟ ದಿಕ್ಕಿಂದವ. ಏನು ಏನೋ ಸಮಾಚಾರ ನಡೆಸ್ತಾವಳೆ ಕರಮಿ.
ಅಲ್ಲ ಕಣ್ಮರಿ, ಸಾವಿತ್ರ ತೋಟಲ್ಲ, ಅವಳಿಗೇನು ಕೆಲಸ?
ಅದೇ ನನಗೂ ಅನುಮಾನ. ಆಮೇಲೆ ಅದೇನೋ ಕೇಸ್ ಹಾಕ್ತೀನಿ, ನೀನು ಎರ್ತಿ ಸೊಸೆ ಹೆಸ್ರು ಬರ್ದವಳೆ, ನಾನು ಸುಮ್ಮನೆ ಬಿಡೋಕಿಲ್ಲ ಹಂಗೆ ಹಿಂಗೆ ಅಂತಿದ್ಲು. ಎಲ್ಲೋ ಸಾವಿತ್ರಕ್ಕೊಂದು ಸೊಸೆ ಕುಟ್ಟೇನೋ ಮಾತಾಡೋಕೆ ಬಂದವಳೆ ಅಂತ ನನ್ನ ಇಷ್ಟ. ಅವ್ರು ತೋಟದೊಳಗಿಂದಾನೆ ಬಂದ್ಲು, ನೋಡಿದೆ ದೂರದಲ್ಲಿ ಕಾಣ್ತು. ಬಂದ ಮೇಲೆ ನಾನೇನು ಮಾತಾಡ್ಸೋಕೆ ಹೋಗ್ಲಿಲ್ಲ ಅವಳ. ಅವಳೇ ಏನಪ್ಪ ಚೆನ್ನಾಗಿದೆಯಾ ಅಂದ್ಲು. ಯಾವ ಚಂದವ ಹಂಗೆ ಹಿಂಗೆ ಅನ್ಕೊಂಡು ನಾನು ಬೋದೆ. ಓ ಹಂಗಾರೆ ಮಕ್ ಮಕ್ಕಳು ತಪ್ಪೋದದ, ಅವ್ವ ಅಪ್ಪನ ತಪ್ಪೋದದ, ಅವ್ವ ಮೂರು ತಿಂಗಳಿಂದನೂ ನೋಡೋಕ್ಕೂ ಬಂದಿಲ್ಲ, ಮಾತಾಡ್ಸೋಕ್ಕೂ ಬಂದಿಲ್ಲ, ಒಂದು ಫೋನು ಮಾಡೋಕ್ಕಿಲ್ವಲ್ಲ ಹಂಗೆ ಹಿಂಗೆ ಅಂದ್ಲು. ಯಾಕೆ ಮಾಡಬೇಕು ನೀನು ಮಾಡಿರೋ ಕೆಲಸಕ್ಕೆ ಇವತ್ತು ನಮ್ಮ ನನ್ನ ಹೆಂಡ್ತಿ ತಗೊಂಡೋಗಿ ಅಲ್ಲಿ ಸೇರಿಸ್ತಲ್ಲ, ನೀನು ಮಾಡಿ ಸರಿಯಾ ಹಂಗೆ ಹಿಂಗೆ ಅಂತ ನಾನು ಮಾತಾಡಿದೆ ಬೋದೆ. ಅದಕ್ಕೆ ಹಂಗೆ ಹಿಂಗೆ ಮ ಸೊಸೆ ಹೆಸ್ರು ಬರ್ದಿದ್ದೀರಿ, ನೋಡ್ಕೊ ನಿನ್ನ ಪರಿಸ್ಥಿತಿಯ ಹೆಂಗಾಯ್ತದೆ, ಗಂಡು ಇಡ್ತೀವಿ ಹಂಗೆ ಯಾವತ್ತಿಗೂ ನಮ್ಮ ನನ್ನ ಮುಂದಕ್ಕೆ ಬಂದು ನಿಂತ್ಕೋಬೇಕು, ನಿನ್ನ ಹೆಂಡ್ತಿ ಹನ್ನೆರಡು ವರ್ಷ ನೋಡ್ಕೊಂಡೆ ಅದು ಇದು ಅನ್ಕೊಂಡು ಬೇಕಾದಷ್ಟು ಮಾತಾಡಿದ್ಲು. ನಾನು ಬೋದೆ. ಅದನ್ನ ಮುನ್ಸು ನೋವು ಆಯ್ತು ಕಣಕ್ಕೆ ನನಗೆ. ನೀವೇನಾರು ಅನ್ಕೊಳ್ಳಿ, ಹಿಂಗೆ ನಮ್ಮ ಮಕ್ಕಳು ನಮಗೆ ಬುದ್ಧಿ ಕಲ್ಸಕ್ಕೆ ಬರ್ತಾವಲ್ಲ, ಅದನ್ನೇ ಏತೆ ಮಾಡಿದೆ.
ಬುದ್ಧಿ ಕಲ್ಸನ ಅವ್ರಿಗೆ ಕಮ್ಮಿ ಆಗಿದಾರ ಅವರು? ಅಲ್ಲ, ಅವ್ರಿಗೆ ಬುದ್ಧಿ ಇಲ್ವಾ? ಆ ಏನೋ ಆಯ್ತು ಹೋಯ್ತು, ಅಯ್ಯೋ ಸರಿ ಆದಾರೇನೋ ನಮ್ಮ ಅಪ್ಪನ ಮನೆ ನಾನು ಬಿಟ್ಟು ಹೊಡಕಿಲ್ಲ ಅನ್ನೋದು ಮುನ್ಸದಿರ್ತಾನೆ ಬಿಟ್ಟು ಇವಳು ಹಿಂಗೆ ಬತ್ತಾ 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 ಜಾಸ್ತಿ ಮಾಡಿದ್ರೆ ಕ್ವಾಪತ್ತೆ ಕಿಲು. ಮತ್ತೆ ಇವಳು ಕರಿಬೇಕು ಬಾಡಿಸ್ಬೇಕು ಅಂತದ ಸುಬ್ಬನ್ಗೆ ಹಂಗನ್ಸದ ಹೇಳಿ. ಅವ್ರಿಗೆ ಪ್ರೀತಿ ಉಕ್ಬೇಕು, ಮನ್ಸಿಂದ ಹುಟ್ಟುರಲ್ವಾ ಮಾಡಾರು. ಇವಳು ಹಿಂಗೆ ಆಡ್ಕೊಂಡು ಕೂತ್ಕೊಂಡ್ರೆ ಇಷ್ಟ ಆದದ ಏನು ಗೊತ್ತಾಗಕ್ಕಿಲ್ಲ ಇವಳಿಗೆ. ಇವಳು ಬಾಯಲ್ಲಿ ಇಟ್ಟಾಕ ಇವಳನ್ನ ಅದೇ ಏನಂಗ ಆಡೋಳ ಕಾಣಪ್ಪ ಎಸದಿ. ಎಂತ ಕೇಸ್ ಹಾಕಳಂತೆ? ಏನ್ ಕೇಸ್ ಹಾಕಳಂತ? ಹಾಕ್ಲಾಕು ಏನು ಎದುರ್ಕೊಂಡಾರ ಎದುರ್ಕೊಂಡಾರ ಹೇಳು. ಅವ್ಳಿಗೆ ಹೆಂಗ್ ಕಲಿಸ್ಬೇಕಂತ ನನ್ಗೆ ಗೊತ್ತು ಸುಮ್ಕಿರು. ಅವ್ಳು ಕೇಸ್ ಹಾಕಿದ ತಕ್ಷಣ ತಕವ ನಿನ್ ಪನ್ನ ಆಸ್ತಿ ಅಂತ ಕೊಡಕ್ ಹೋಯ್ತೀನಿ ನಾನು. ಕೇಳ್ತೀನಿ ಅವ್ರಿಗೆ ಹೇಳ್ತೀನಿ, ಇವತ್ತು ನಾನು ಗಟ್ಟಿಯಾಗಿದ್ದಾಗಲೇ ಹೆಂಗ್ ಒಂಚೂರು ನಡ ಮುರಿದೋಯ್ತು ಅಂದ್ಬಿಟ್ಟು ರುದ್ರಾಶ್ರಮಕ್ಕೆ ಸೇರ್ಸದ್ಲಲ್ಲ ಮಹಾಸ್ವಾಮಿ, ಆ ನಾಳೆ ದಿವಸಕ್ಕೆ ಏನು ಮಾಡಕ್ಕಿಲ್ಲ ಅಂತ ಅನ್ಕೊಂಡಿರಿ ಮಹಾಸ್ವಾಮಿ ಅಂತ ಕೇಳ್ತೀನಿ ಅವ್ರನ್ನೇ. ಅವರು ಏನು ಮನ್ಸ್ರಲ್ವಾ, ಅವ್ರಿಗೆ ಕಷ್ಟ ಸುಖ ಗೊತ್ತಿಲ್ವಾ? ಇವತ್ತು ತಗೊಂಡೋಗಿ ನಾನು ಈಗಲೇ ಇವಳು ನಾನು ರುದ್ರಾಶ್ರಮಕ್ಕೆ ಸೇರಿಸ್ತವಳು, ನಾಳೆ ದಿವಸಕ್ಕೆ ಹುಷಾರ್ ತಪ್ಪತೆ ನಾನು ಹೇಳೋದು. ಈಗ ಅವಳಿಗೂ ಪಾಲ್ ಕೊಡ್ಬೇಕು ಅಂದ್ರೆ ಸುಬ್ಬ ಏನಂದನು, ಹೋಗಿ ನಿನ್ನ ಮಗಳನ್ನ ಮಾಡ್ತಾಳೆ, ಅವಳು ಸಂಪಾದನೆ ಕೊಟ್ಟಿದ್ದಿಲ್ಲ ಇಸ್ಕೊಂಡು ಹೋಗಿ ಅವಳ ತಾನು ನೋಡ್ಕೊತಾಳೆ ಅಂತ ತಳ್ತಾನೆ ಅನ್ಕೋ. ಆಗ ಇವಳು ಇವತ್ತೇ ನನಗೆ ತಗೊಂಡೋಗಿ ಅಲ್ಲಿ ಬಿಟ್ಟವಳು, ವಯಸ್ಸಾಯ್ತು, ನಮ್ಮ ಊರಿನ ಅಪ್ಪನ ಕೈಲಿ ಏನೂ ಹಾಕಿಲ್ಲ, ಅವ್ಳು ಹುಚ್ಚ ಉಯ್ಕೋತಾರೆ ಏತ್ಕೋತಾರೆ ಅನ್ಕೊಂಡು ತಗೊಂಡೋಗಿ ಒಳಗಿಳ ಗೆತ್ತಾಕಿದ್ಲು. ಆಗ ನಾವು ಜೀವ ಬಿಡುವ ಮಾಸ್ವಾಮಿ, ಇವಳು ಈ ಕೆಲಸ ಇವತ್ತೇ ಮಾಡ್ದವಳು, ನಾಳೆ ದಿವಸ ಸುಮ್ಮನೆ ಬಿಟ್ಟಾಳೆ ಮಾಸ್ವಾಮಿ ಅಂತ ಅವ್ರನ್ನೇ ಕೇಳ್ತೀನಿ ಸುಮ್ಕಿರು. ಏನು ಎದ್ರುಕ ಕೇಳ್ತೀನಿ ಬಿಡು ಮರೆ, ತಲೆ ಕೆಡ್ಸ್ಕೊಂಡು ನೀನು ಅದಕ್ಕೆ ನೀನು ಬೇಜಾರು ಮಾಡ್ಕೊಂಡು ಇಳಿಸ್ತಿ ಸುಮ್ಕಿರು ಆ ಕಮ್ಲಿಗೆ. ಅವಳಿಗೆ ಅವಳು ತೊಟ್ಕು ಕಲ್ತಾಳು ತೊಟ್ಕಲ ಹಂಗೆ ಮಾಡಿ ಊರು ತುಂಬ ಸಾಲ ಮಾಡ್ಕೊಂಡು ಅವಳು ಎತ್ತಿಗೆ ಬೆಂಕಿ ಕವಳನ್ನ ಇವತ್ತು ಯಾವ ಥರ ಮನೆ ಹಾಳು ಮಾಡಿದಳು ಲೋಪರ್ ಮುಂಡೆ. ಅವಳು ಕಿತ್ತೋದ್ ಬಾಯಲ್ಲಿ ಮುನ್ನಾಕ ಗುರ್ಸಟ್ಟಿ ಮನೆ ಹಾಳು ಮುಂಡೆ ಯಾವ ಮಸಿತೀನಿ ಯಾವ ಮಸಿತೀನಿ ಅನ್ಕೊಂಡು ಗುರ್ಸಟ್ ನನ್ ಸಾವ್ತಿ.
ಅವ್ರ ಮನೇಲಿ ತೊಡಗಿಸ್ಬಿಟ್ರು. ಪಾಪ ಗೋವಿಂದಣ್ಣ ಸಾವಿತ್ರಕ್ಕನು ಅವತ್ತಿಂದ ಇವತ್ತು ಕಂಟ್ಲುವೆ ಒಂದು ರೂಪಾಯಿ ಸಾಲ ಸೂರ ಮಾಡ್ಕೊಳ್ದಾನೆ. ವನವಾಸ ಹತ್ಕೊಂಡು ಅವ್ರು ಬಂದರು. ಆ ಇರ್ದಷ್ಟು ಕಾಚು ಹಚ್ಕೊಂಡು ಒಬ್ರ ಕೈಲಿ ಒಂದು ಅನ್ಸ್ಕೊಳ್ಳಿಲ್ಲ, ಒಂದು ಆಡ್ಸ್ಕೊಳ್ಳಿಲ್ಲ. ಈ ಗುಡ್ಸಟ್ಟಿ ಇವಳು ಬಾಯಲ್ಲಿ ಮುಣ್ಣಾಕ ಇವತ್ತು ಅವ್ರ ಮನೆ ಹಾಳು ಮಾಡಿ ಗುಡ್ಸಿ ಗುಂಡಾಂತರ ಮಾಡ್ತಾ ಕುಂತವಳೆ. ಅವಳು ಸವಾಸ ಇವಳು ಮಾಡಿರೋಳು, ಇವಳು ಅಂತ ಕಿತ್ತೋದ್ ಗುರ್ಸಟ್ಟಿ. ನಂಗೇನು ಗೊತ್ತಿಲ್ಲ ಅನ್ಕೊಬಿಟ್ಟಿದ್ದೀನಿ ನಿನ್ನ ಮಗಳ ಅವತಾರಗಳೆಲ್ಲವೇ ಭಾಳ ಭಾವನೆ ನಡೀತದೆ. ಅವಳನ್ನ ಇವಳು ಕರೆದು ಬೌನ್ಸೋದು, ಇಲ್ಲಿಗೆ ಊರೊಳಗೆ ಬಂದ್ರೆ ನಮ್ಗೆ ಗೊತ್ತಾಯ್ತದೆ ಅನ್ಬಿಟ್ಟು ತೋಟದ ಮನೆ ಕರ್ಸ್ಕೊಂಡವಳೆ. ಇವಳು ಭಾಳ ಕಲ್ತ್ಬಿಟ್ಟು ನಿನ್ನ ಮಗಳು ಮೊದ್ಲಿದ್ದ ಯಸೋದಿ ಎಲ್ಲ ಅವಳು ಭಾಳ ದುರ್ಬುದ್ಧಿ ಕಲ್ತ್ಬಿಟ್ಟವಳೆ. ಅವಳು ಅವಳು ಕೇಸ್ ಹಾಕಿದ ತಕ್ಷಣ ಹೋಗಿ ತಗೊಂಡೋಗಿ ಕೊಡು ಅಂತ ನಾವು ಕೊಡಕ್ಕೆ ಕಾಯ್ಕೊಂಡು ಕುಂತಿಲ್ಲ. ನೀನು ಯಾಕೆ ಎದ್ರಕೊಂಡಿಯ ನೀನು? ಯಾಕೆ ಮರಿ ನೀನು ಯೋಚನೆ ಮಾಡಿಯ ನೀನು? ಕೇಳ್ತೀನಿ ಸುಮ್ಕಿರೋದು ಎಲ್ಲಿಗೆ ಹಾಕೊಂಡು ನೋಡ್ತೀನಿ ನಾನುವೇ. ಎಲ್ಲಕ್ಕಿಂತ ಮುಂದಾಗಿ ಈ ನನ್ನ ಸಾವಂತಿ ಮಗಳಿಗೆ ಇಳಿಸ್ತೀನಿ ಸರಿಯಾಗಿ ಮರುವದಿಯ. ಸುಮ್ಮನೆ ಬಿಡಕ್ಕಿಲ್ಲ ನಾನು. ಈ ಗುಡ್ಸಟ್ಟಿಗೆ ಇಳಿಸ್ತೀನಿ ಸುಮ್ಕಿರಿಗೆ ಮರುವದಿಯ ಲೋಪರ್ ಮುಂಡೆಗೆ. ಯಾಕೆ ನಿನ್ನ ಮನೆ ಹಾಳು ಬುದ್ಧಿ ಕಲ್ತಿದ್ದೀನಿ ನಿನ್ನ ಬಾಯಲ್ಲಿ ಮುಣ್ಣಾಕ? ನಿನ್ನ ಮನೆ ಹಾಳು ಮಾಡ್ಕೊಂಡಿರೋದಲ್ದಾನೆ ಅವಳ ಮನೇನ ಹಾಳು ಮಾಡಕ್ ಹೋಗಿದ್ಯಾ ನೀನು ತೊಡಗಾಲ್ ಮುಂಡೆ? ನನ್ನ ಮಗಳ ಮನೆಗೆ ಯಾಕೆ ಹೋಗಿದ್ದೆ ಅಂತ ಹೋಗಿದ್ದೀನಿ ಸುಮ್ಕಿರು. ಯಾಕೆ ಯಾಕೆ ಹೋದಿ ನಿನ್ನ ಅಂಟಿಸ್ತಾನ ಬೆಂಕಿಕ, ನಿನ್ನ ಅಂಟು ಬೆಂಕಿಕ? ನೀನು ಯಾಕೆ ಹೋಗಿದ್ದೆ ಅಲ್ಲಿಗೆ? ಇಲ್ಲಿದ್ದ ಅಲ್ಲಿಗೆ ಅಲ್ಲಿಂದ ಇಲ್ಲಿಗೆ ಹಸ್ಸಕ್ ಹೋಗಿದ್ದೆ ಲೋಪರ್ ಮುಂಡೆ ನಿನ್ನ ನಿನ್ನ ಮನೆ ಹಾಳು ಬಾಯಲ್ಲಿ ಮುನ್ನಾಕ ಅಂತ ಹೋಗಿದ್ದೀನಿ ಸುಮ್ಕಿರು ಮಾರಯ್ಯ. ನಾನು ನಿನ್ನ ಎದ್ರಕೊಬಿಟ್ಟನ ಎದ್ರಕೊಬಿಟ್ಟನ ಹೇಳು, ಹೆಂಗೆ ಇಳಿಸ್ಬೇಕು ಮರುವಾದಿ ಅಂತ ನಂಗೆ ಚೆನ್ನಾಗಿ ಗೊತ್ತು. ನಾನು ಇಳಿಸ್ತೀನಿ ಸುಮ್ಕಿರು ಲೋಪರ್ ಮುಂಡೆ. ಹೋಗಿದ್ಲದೆ ಭಾಳ ನ್ಯಾಯ ತೀರ್ಮಾನ ಎಲ್ಲ ಮಾಡವಳು ಇವಳು. ಹೋಗಿ ಕರ್ಕೊಂಡು ಅವೆಣ್ಣ ಸೊಸೆರ್ನ ಯಸೋದಿ ಸೊಸೆಯರ್ನ ಗಂಡು ಮಕ್ಕಳನ್ನೆಲ್ಲ ಕರ್ಕ ಬಂದು ಇವಳು ನ್ಯಾಯಸ್ತೆ ಇವಳು ಬಿಡೋದು. ಪದ್ಮ ಹೇಳಿಲ್ವಾ ಭಾಳ ಓಡಾಡ್ತಾಳ ಮುದ್ಕೆ ಯಸದಕ್ಕನ ಮನೆಗೆ ಅಂತ. ಅಲ್ಗೂ ಹೋಗಿದ್ಲಂತೆ. ಹೋಗ್ಬಿಟ್ಟು ಸಂಘಕ್ಕೆ ದುಡ್ಡು ಹಾಕು ಅಂತ ಅಂದ್ಲಂತೆ. ಸರಿಯಾಗಿ ಅದೇನೋ ಮಾಡಿದೆ, ಅದೇನೋ ಅದೆಷ್ಟೋ ಕಾಸ ಹಾಕು ಅಂದ್ಲಂತೆ. ಅದೆಷ್ಟೋ ಮೂರು ಸಾವಿರ ನಾಲ್ಕು ಸಾವಿರ ಕಡೆ ಹಾಕು ಅಂದ್ಲು. ಅದಕ್ಕೆ ಒಂದು ಮೂವತ್ತೈದು ರೂಪಾಯಿನೋ ಹಾಕ್ಬಿಟ್ಟು ಹೋಗ್ಲಿಲ್ಲ ಅಷ್ಟೇ ಇರೋದು ಅಂತ ಏನೋ ಒಂದೇ ಯಾಕನ್ನ ನಿಂಗಮ್ಮ ಅಂತ ಅಂತಿದ್ಲು. ಸರಿಯಾ, ಅವಳು ಸರಿಯಾಗಿ ಇಳಿಸ್ಕೊಳ್ಸಾಳ ಅಲ್ಲಿಂದ. ಇವಳು ಭಾಳ ಬಂದು ನಿನ್ನ ಮನೆ ನಿನ್ನ ಮಗಳ ಮನೆಗೆ ಹೋಗಿ ಹೋಗಿ ನಂಟಸ್ತನ ಮಾಡ್ತಾ ಇದ್ದಾಳಂತೆ. ಹೋಗಿ ಅವ್ರನ್ನ ಸೊಸೆಯನ್ನ ಒಪ್ಪಿಸ್ಕೊಂಡು ಗಂಡು ಮಕ್ಳು ಒಪ್ಪಿಸ್ಕೊಂಡು ಕರ್ಕ ಬಂದು ಇದೆಲ್ಲ ನಡ್ದದೆ. ನಂಗೇನು ಗೊತ್ತಿಲ್ಲ ಅನ್ಕೋಬೇಡ. ಈ ತೊಡಗಾಲ್ ಮುಂಡೆಗೆ ಸಾವಿತ್ರ ಕುಂಸ್ವಾಸೆಗೆ ಎಕ್ಕಡದಲ್ಲೇ ಹೊಡೆದ್ ನಾನು. ಸುಮ್ಮನೆ ಬಿಡ್ತೀನಿ ಅಂತ ಮಾತ್ರ ಅನ್ಕೋಬೇಡ. ಸರಿ ಕೆಲಸ ಮಾಡ್ತೀನಿ ಅಲ್ಲಿ ಲೋಪರ್ ಮುಂಡೆಗೆ ನೋಡ್ತಾ ಇರು ಹೆಂಗ್ ಮಾಡ್ತೀನಿ ಅಂತ ಸುಮ್ಮನೆ ಬಿಟ್ಬಿಡ್ತೀನಿ ಅನ್ಕೊಬಿಟ್ಟಿದ್ದಾಳೇನೋ. ನಾನು ಓಲಿ ನಮ್ಗೆ ಯಾಕೆ ಇವತ್ತು ನನಗೆ ಎತ್ತು ಎತ್ತು ಮಗಳೇ ನನ್ಗೆ ಆಗ್ಲಿಲ್ಲ, ಅವಳೇ ಬೇಡ ಅಂತ ಬಿಸಾಕಿದ್ಮೇಲೆ ಈ ಊರ್ನೇ ಯಾವ ನಾಯಿಗಳು ಇವ್ರು ಅಂದ್ಬಿಟ್ಟು ನಾನು ಕಟ್ಕೊಳ್ಳೋಣ ಅಂದ್ಬಿಟ್ಟು ನಾನು ಅವ್ರ ಸುದ್ದಿಗೆ ಹೋಯ್ತಿಲ್ಲ ಅಷ್ಟು ಬಿಟ್ರೆ ನಾನೇನು ಹೆದರ್ಕೆ ಅಲ್ಲ, ಏನು ಹೆದ್ರಕೊಂಡು ಕುಂತಿಲ್ಲ ನಾನು. ಸರಿಯಾ, ಅವಳಿಗೆ ಯಾವ ಕೆಲಸ ಮಾಡಬೇಕು, ಯಾವ ಥರ ಬರ್ಲ ಹೊಡಿಬೇಕು ಅಂತ ನನ್ಗೆ ಗೊತ್ತು. ನಿನ್ನ ಎತ್ತಕ್ಕೆ ಬೆಂಕಿ ಕಾ ಯಾಕೆ ನಾನು ನೀನು ಹೋಗಿದ್ದಿ ನನ್ನ ಮನೆ ಸುದ್ದಿ ಯಾಕೆ ನಿನಗೆ ಯಾವ ಕೇಸ್ ಹಾಕಳ್ನೆ ಹಂಗೆ ಹಿಂಗೆ ಅಂತ ಚಂದಾಗಿ ಉಗಿಯಕ್ಕೆ ನನಗೂ ಬರ್ತದೆ ಮರಿಯ. ನನಗೇನು ಹೆದರಿಕೆ ಅಲ್ಲ ಸರಿಯಾ, ಹೆದ್ರ್ಕೊಂಡು ಕುಂತ್ಕೊಳಕ್ಕೆ. ಅವಳಿಗೆ ಹೆಂಗೆ ಇಳಿಸ್ಬೇಕು ಮುರುವಾದಿ ಅಂತ ನಂಗೆ ಚಂದಾಗಿ ಗೊತ್ತು, ಇಳಿಸ್ತೀನಿ. ನೀನು ಯಾಕೆ ತಲೆಗೆಡ್ಸ್ಕೊಂಡು ನೀನು ಅದಕ್ಕೆ ಬರ್ಲೋಗೋದು ಏನು ಕೇಸ್ ಹಾಕ ಬಂದವಳು ಹಾಕ ಬರ್ಲಿ, ನನಗೆ ಗೊತ್ತು. ನಾನು ಉತ್ತರ ಕೊಡೋಕ್ಕೆ ನಾನು ಉತ್ತರ ಕೊಡ್ತೀನಿ. ನೀನು ತಲೆಗೆಡ್ಸ್ಕೊಬೇಡ ಸುಮ್ಕಿರು. ನೀನಕ್ಕೆ ಹೋಯ್ತೀನಿ ಅವಳು ಸಾವಿತ್ರಕ್ಕನ್ ಸೊಸೆತಕ್ಕೆ. ನೀನು ಎಷ್ಟು ಮನೆ ಹಾಳು ಮಾಡಿದ್ದೆ ಮುಂಡೆ ನೀನು? ನನ್ನ ಮಗಳು ಚಾರಿ ಕೊಟ್ಬಿಟ್ಟು ಕೇಸ್ ಹಾಕಕ್ಕೆ ನಿಂತಿದ್ದೆ. ಕೇಸ್ ಹಾಕಕ್ಕೆ ಏನು ಎಷ್ಟು ನಿಮ್ಮ ಅಪ್ಪನಟ್ಟಿದ್ದು ಹೊತ್ಕೊಬಂದು ಕೊಟ್ಟಿದೆ ನಿನ್ಗೆ ಅಷ್ಟು ಹೊಟ್ಟೆ ಹೊರೋದು ನಿನ್ಗೆ ಅಣ್ಣವನೇ ಕೊಡ್ನೆ ಕೊಡ್ನೆ ನೀನು ಸಂಪಾದನೆ ಮಾಡಿದಿಲ್ಲ ಅದೇ ಆಸ್ತಿಯ ಕೊಡು ಅವಳಿಗೆ. ನನ್ನ ಮನೆ ಮೇಲೆ ಯಾಕೆ ಎತ್ಕಟ್ಟಿ ಗುಡ್ಸಟ್ಟಿ ಅಂತ ಹೋಗಿದ್ದೀನಿ ಸುಮ್ಕಿರು. ನಾನು ಎದ್ರಕೊಬಿಟ್ಟನ್ ಮರೆಯ, ಎದ್ರಕೊಬಿಟ್ಟನ್ ಹೇಳು. ಇದೊಳೆ ಸರಿ ಆಯ್ತು. ಅಲ್ಲ ಕಂಬ್ಲಿಗೆ ಇನ್ನೇನಾಗಬೇಕಂತೆ, ಇನ್ನೂ ಆಗ್ಬೇಕಾ ಅವಳಿಗೆ? ನಿಮ್ಮ ಮನೆ ಸುದ್ದಿ ನೀವು ಏನಾದ್ರು ಮಾಡ್ಕೊಳ್ರ ನಮ್ಗೆ ಯಾಕೆ ಅನ್ಕೊಂಡು ಎಲ್ಲರೂ ಇರ್ದನೆ ಬಿಟ್ಟು ಊರು ತುಂಬ ಸಾಲ ಮಾಡ್ಕೊಂಡು ಸಂಘ ಸಂಸ್ಥೆಯಲ್ಲಿ ಸಾಲ ಮಾಡ್ಕೊಬಿಟ್ಟು ಏನು ಉಗಿತಾ ಕುಂತವ್ರೆ ಆತದ್ರಲ್ಲಿ ಕಂಡವ್ರ ಸುದ್ದಿ ಅವಳಿಗೆ ಯಾಕೆ ಅವಳಿಗೆ? ಆ ಅಚ್ಕಟ್ಟಾಗ ಅವಳ ತಿಕ್ಕ ಮಕ ತೊಗೊಂಡು ಅವಳು ಇರ್ಬೇಕು ತಾನೆ, ಕಂಡವ್ರ ಸುದ್ದಿ ಯಾಕವ? ಅಯ್ಯೋ ಅಯ್ಯೋ, ಹಂಗಿದ್ಬಿಟ್ಟಳ ಅವಳು, ಹಂಗಿದ್ಬಿಟ್ಟಳವ. ನೀನೇನೋ ಹೇಳ್ತೀಯ, ಅವಳು ಇರ್ಬೇಕಲ್ಲಕ್ಕ. ದುರಂಕಾರಕ್ಕೆ ಬೆಂಕಿ ಅವಳನ್ನ. ದುರಂಕಾರ ಅಂದ್ರೆ ಹೊಸಿ ಅಷ್ಟಿಷ್ಟು ಅನ್ಕೋಬೇಡ ನೀನು, ಭಾಳ ದುರಂಕಾರ ಸಾಯ್ತಾಳೆ. ಏ, ಬೆಂಕಿ ಕ ಇವಳು. ನೋಡು ಹೆಂಗ್ ಸವಾಸ ನೋಡು, ಸವಾಸ ಎಂತ ಸವಾಸ ಮಾಡ್ಕೊಂಡವಳೆ, ಎಂತ ಸಂಘ ಮಾಡ್ಕೊಂಡವಳೆ ಅಂತ. ಅವಳು ಸಂಘಕ್ಕೆ ಬೆಂಕಿ ಕ ಉಗಿವೆ ಚೆನ್ನಾಗಿ ನೀನು.
ನಾನು ಮುತ್ತಿ ಕುಟ್ ಬಂದ ನಿನ್ನಂಥ ಮಗಳೇ ಇರಬೇಕು, ದಾರೆ ಮೇಲೆ ನಿನ್ನಂತಳು ಇದ್ಬಿಟ್ರೆ ಭಾಳ ಉದ್ದಾರ ಆಗ್ತದೆ ಮನೆ. ಅಪ್ಪನ ಮನೆ ಕಂತ ಹೋಗವ ಅಂದ್ಬಿಟ್ಟು ಉಗ್ದಿನಿ, ಚಂದಾಗಿ ಉಗ್ದೆ. ನಾನು ಸೊಸೆ ಮಗ ನೋಡ್ಕೊಳಕಿಲ್ಲ ಅಂತ ಇದೆಯಲ್ವಾ, ಅವ್ರು ನೋಡ್ಕೊಳ್ದ ಕಾಲಕ್ಕೆ ಹೋಗಿ ಒಳಗೋ ಬಾವಿಗೋ ಬೀಳ್ತೀನಿ. ನೀನೇನು ತಲೆಗೆಡ್ಸ್ಕೊಬೇಡ, ನಿನ್ನ ಮನೆ ಬಾಗಿಲು ನಾನು ಬರೋಕಿಲ್ಲ, ಬಾಯಿ ಮುಚ್ಕೊಂಡು ಹೋಗು, ನಿನ್ನ ಮಗ ನೀನು ನೋಡೋಗು ಅಂದೆ.
ಇನ್ನೇನು ಹೇಳಿರಿ? ಇನ್ನೇನು ಹೇಳಕ್ಕಾದದು? ಸರಿಯಾಗಿ ಹೇಳಿದಿರಲ್ಲ.
ಇನ್ನೇನದ್ ಕೇಳೋಣ ನಾನು, ಇನ್ನೇನು ಹೇಳಂಗಿದ್ದದು ಹೇಳಿ ಮತ್ತೆ? ಅಷ್ಟೇ ಹೇಳಿದ್ಮ ಇನ್ನೇನು ಹೇಳಂಗಿದ್ದದು?
ಇನ್ನೇನು ಹೇಳಂಗಿದ್ದದು? ಅವಳು ಅರ್ಥ ಮಾಡ್ಕೋಬೇಕು. ನಾನ್ ತಪ್ಪು ಮಾಡಿದ್ಕಲ್ವ, ಒಂದು ಮಾತು ಬೋದ್ರು ಆಡಿದ್ರು. ಇವತ್ತರ ನಾಳೆ ಸಾಪನ ಮನೆ ಅನ್ನೋದು ಬಿಟ್ಟೋಯ್ಕಿಲ್ಲ, ನಮ್ಮ ಅತ್ತಿಗೆ ನಮ್ಮ ಅಣ್ಣ ಸರಿ ಆಯ್ತಾರೆ ಅನ್ನೋದು ಅವಳು ಮನ್ಸಲ್ಲಿ ಇರ್ಬೇಕು ತಾನೆ. ಅದು ಬಿಟ್ಬಿಟ್ಟು ಹಂಗ ಅಂತ ಹಿಂಗೆ ಅಂತ ಆಡಿದ್ರೆ ಯಾರು ಕೇಳೋರು ಸುಮ್ಕಿರಿ ಇವತ್ತಿನ ಕಾಲದಲ್ಲಿ? ಗೊತ್ತಾಗಕ್ಕಿಲ್ವಾ ಅವಳಿಗೆ?
ಗಾಡಿ ಮಾತು ಕೇಳೋದು ಜಾಸ್ತಿ ಅವಳು. ಲೇ ಉಗಿಲೆ ಉಗಿಲೆ ಅವಳಿಗೆ ಕಮ್ಲಿಗೆ ಸರಿಯಾಗಿ.
ಓಟ್ ಪತ್ತಿ ಸುಮ್ಕಿರು. ಏನಾರ ಕೇಸು ಪಾಸು ಅನ್ಕೊಂಡು ನಿನ್ನ ಕಡೆಯಿಂದ ಲಾಯರ್ ಕಟ್ತೀನಿ ಅದು ಇದು ಅಂತ ಎಸ್ಗಿದ್ರು ಬತ್ತು ನೀನು ಸರಿಯಾಗಿ ಕೆಲಸ ಮಾಡ್ತೀನಿ ಕಣ ನಿನ್ಗೆ. ಅವ್ನು ಉಗ್ದು ಬತ್ತೀನಿ ನೀನು ಎದ್ರಕ ಹೋಯ್ತು ಸುಮ್ಕಿರು, ಸರಿಯಾಗಿ ಗಾಳಿ ಬಿಡ್ತೀನಿ.
ಉಗಿಲೆ ಉಗಿಲೆ ಚೆನ್ನಾಗಿ ಉಗಿಬೇಕಂತೆ ಅವಳಿಗೆ. ಅಲ್ಲ ಪುಣ್ಯಾತ್ಮ ಗೋವಿಂದಣ್ಣುವೆ ಸಾವಿತ್ರಕ್ಕನುವೆ ಹೆಂಗಿದ್ರು ಅಂತೆ ಮನೆಗೆ ಇಂತೆ ಮುಂಡೆ ಸೇರಿ ಮನೆನೇ ಹಾಳು ಮಾಡ್ಬಿಟ್ಲಲ್ಲ.
ಹಾಳು ಮಾಡದ ಅವ್ವ ಓಟ್ ಬತ್ತೀನಿ ಸುಮ್ಕಿರು, ಮಾಡ್ತೀನಿ ಅವಳು ಸರಿಯಾದ ಕೆಲಸ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.